ಮಾಡಬೇಕು ಅಂತ ಅನೇಕ ಸಾರಿ ಹೇಳಿದ್ದಾರೆ. ಸಂವಿಧಾನ ಬದಲಾವಣೆ ಮಾಡಬೇಕು ಅಂತ ಹೇಳಿದವ್ರ ಜೊತೆಲಿ ಇರೋದು ಹೆಂಗೆ? ಸಂವಿಧಾನ ಒಂದು ವೇಳೆ ಬದಲಾವಣೆ ಆಗೋದ್ರೆ, ಪ್ರಜಾಪ್ರಭುತ್ವ ಇಲ್ಲದೆ ಹೋದ್ರೆ ಏನಾಗ್ಬೋದು? ಊಹಿಸ್ಕೊಳಕ್ಕಾಗುತ್ತಾ? ಊಹಿಸ್ಕೊಳಕ್ಕಾಗತ್ತೇನ್ರಿ? ಯೋಚನೆ ಮಾಡಿ ನೀವು. ನಾನು ಬರೋವರೆಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಕಾಂಟ್ರಾಕ್ಟ್ಗಳಲ್ಲಿ ಮೀಸಲಾತಿ ಕೊಟ್ಟವ್ರು ಯಾರು? ಬಾಬಾ ಅಧಿಕಾರ ಸಿಕ್ಕಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳ್ತಾರೆ ಆ ರೀತಿ ಸರ್ಕಾರವನ್ನು ನಡೆಸಿದಾಗ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸೋದಕ್ಕೆ ಸಾರ್ಥಕ ಅಲ್ವಾ? ಇದನ್ನ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೋಸ್ಕರ ಈ ಬುದ್ಧಿವಂತಿಕೆ ಅನ್ನೋದು ಇದೆಯಲ್ಲ, ಯಾರ ಅಪ್ಪನ ಮನೆ ಸೊತ್ತಲ್ಲ ಅದು. ನಮ್ಗೆ ಅವಕಾಶ ಸಿಕ್ಕಿದ್ರೆ ನಾವು ಬುದ್ಧಿವಂತರಾಯ್ತಿದ್ದು, ಅವಕಾಶ ಸಿಕ್ಕಿಲ್ಲ ಹಿಂದೆ ಬಿದ್ದೋದು. ನನಗೆ ಒಂದು ವೇಳೆ ಲಾಯರಾಗ ಅವಕಾಶ ಸಿಕ್ಕಿದ್ರು ಇವೆಲ್ಲ ಓದ್ಕೊಂಡು ಹೇಳಕ್ಕಾಯ್ತಿತ್ತ? ಸಂವಿಧಾನ ಅರ್ಥ ಮಾಡ್ಕೊಂಡು ಹೇಳಕ್ಕಾಯ್ತಿತ್ತ? ಅವಕಾಶ ಸಿಕ್ಕೋದ್ರಿಂದ ವಿದ್ಯಾವಂತ ಲಾಯರ್ ಆದೆ, ರಾಜಕಾರಣಕ್ಕೆ ಬಂದೆ, ಮುಖ್ಯಮಂತ್ರಿನೂ ಆದೆ. ಒಂದು ವೇಳೆ ಅವಿದ್ಯಾವಂತನಾಗಿದ್ರೆ ಅವಕಾಶ ಏನೋ ಸಿಕ್ಕದೆ ಹೋಗಿದ್ರೆ ಇವೆಲ್ಲ ಹೇಳಕ್ಕಾಯ್ತಿತ್ತ? ಸೊ ಇದನ್ನ ನಾವು ತಿಳ್ಕೋಬೇಕಾಗತ್ತೆ. ಯಾರಿಗೆ ಅವಕಾಶ ಸಿಗ್ತದೆ ಅವ್ರ ಮೇಲೆ ಬರ್ತಾರೆ, ಯಾರ ಅವಕಾಶ ಸಿಕ್ಕಲ್ಲ ಅವ್ರು ಹಿಂದೆ ಉಳಿತಾರೆ. ಜಾತಿ ವ್ಯವಸ್ಥೆಯಿಂದ ಅವಕಾಶಗಳು ವಂಚಿತರಾಗಿದ್ದೀವಿ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಮನುಷ್ಯರಾಗಲಿಕ್ಕೆ ಪ್ರಯತ್ನ ಮಾಡಬೇಕು. ವಿದ್ಯಾವಂತರಾಗಬೇಕು, ಮನುಷ್ಯರಾಗಬೇಕು, ಸ್ವಾಭಿಮಾನಿಗಳಾಗಬೇಕು. ವಿದ್ಯಾವಂತರಾಗಬೇಕು, ಸ್ವಾಭಿಮಾನಿಗಳಾಗಬೇಕು, ಆಮೇಲೆ ಮನುಷ್ಯರಾಗಿ ಬದುಕಬೇಕು. ಎಲ್ಲರನ್ನೂ ಪ್ರೀತಿಸ್ತಕ್ಕಂಥ ಇದನ್ನು ಕಲ್ತ್ಕೋಬೇಕು. ಎಲ್ಲರನ್ನೂ ಪ್ರೀತಿಸ್ಬೇಕು. ಆಗ ಮಾತ್ರ ಸಮಾನತೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಭಾಳ ಮಾತಾಡಕ್ಕೆ ಹೋಗಲ್ಲ, ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡಕ್ಕೆ ಹೋದರೆ ಗಂಟೆಗಟ್ಟಲೆ ಮಾತಾಡಬೇಕಾಗುತ್ತೆ, ಸಮಯ ಆಗ್ಬಿಟ್ಟದೆ. ಇಷ್ಟೇ ತಿಳ್ಕೊಳ್ಳಿ, ಅಂಬೇಡ್ಕರ್ ಏನು ಹೇಳ್ತಾರೆ ಹಂಗೆ ನಡೆಯೋಕ್ಕೆ ಪ್ರಯತ್ನ ಮಾಡೋಣ ಅಷ್ಟೆ. ಅದೇ ನಾವು ಅಂಬೇಡ್ಕರ್ಗೆ ಸಲ್ಲಿಸ್ತಕ್ಕಂಥ ಗೌರವ. ಅವ್ರು ಹೇಳಿದ ರೀತಿಯಲ್ಲಿ ಈಗ ಸಂವಿಧಾನ ಯಾಕೆ ನಾವು ಓದಿಸ್ತಾ ಇದ್ದೀವಿ ಅಂತಂದರೆ, ಪ್ರತಿಯೊಂದು ಮಕ್ಕಳಿಂದ ಕೂಡ ಗೊತ್ತಾಗ್ಲಿಕ್ಕೆ ಸಂವಿಧಾನ ಅಂತ. ಭಾಳ ಜನಕ್ಕೆ ಸಂವಿಧಾನ ಗೊತ್ತಿಲ್ಲ.
ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತಂದ್ರು ಅದಕ್ಕೂ ಜೈ ಅನ್ನೋದು. ಪ್ರಜಾಪ್ರಭುತ್ವ ಬದಲಾವಣೆ ಮಾಡ್ತೀವಿ ಅದಕ್ಕೂ ಜೈ ಅಂತ ಹೇಳೋದು. ಸಂವಿಧಾನ ಓದ್ಕೋಬೇಕಲ್ರಿ. ಯಾರು ಸಂವಿಧಾನದ ಪರ ಇದ್ದಾರೆ, ಯಾರು ಸಂವಿಧಾನಕ್ಕೆ ವಿರುದ್ಧ ಇದ್ದಾರೆ, ಯಾರು ಸಂವಿಧಾನದ ರೀತಿ ನಡ್ಕೋತಾರೆ, ಯಾರು ಸಂವಿಧಾನದ ರೀತಿ ನಡ್ಕೊಳ್ಳಲ್ಲ. ಈ ಗೆರೆ ಕಲ್ತ್ಕೋಬೇಕಲ್ಲಪ್ಪ, ಈ ಗೆರೆ ಯಾಕೆ ತಿಳ್ಕೋಬೇಕಲ್ಲ. ಅದು ತಿಳ್ಕೊಂಡ್ರೆ ನಾವು ಅದೇ ಅಂಬೇಡ್ಕರ್ ಅವರಿಗೆ ಸಲ್ಲಿಸ್ತಕ್ಕಂಥ ಗೌರವ. ಇಷ್ಟನ್ನು ಹೇಳಿ ನಿಮ್ಮೆಲ್ಲರಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರಿ ಜೈ ಭೀಮ್.